ತಾವು ಕೂಡ ನಮ್ಮ ಮನೆಗೆ ಬಂದ್ರಿ, ಯಾರೂ ಇಲ್ಲ, ನಾನು ಒಬ್ಬನೇ ಇದ್ದೀನಿ. ತಂದೆಯವರು ಹಾಗೆ ತಾಯಿಯವರು, ಆ ಒಂದು ವಾಯ್ಡ್ ಈಗಲೂ ಕೂಡ ನಮ್ಮನ್ನು ಕಾಡ್ತಾ ಇರ್ತದೆ.
ದರ್ಶನ್ ಸರ್ ಅವರ ಮದುವೆ ಯಾವಾಗ ಅನ್ನೋದು ಸರ್?
ನಮಗೆ ಮನೇಲಿ ಸ್ವಲ್ಪ ಜನ ಇರ್ತಾರೆ ನೋಡಿಕೊಂಡು, ಆನಂತರ ಸ್ವಲ್ಪ ಎಲ್ಲೋ ಆ ಒಂಟಿತನ ಕಾಡ್ತದೆ. ಅಂದರೆ ಇವತ್ತು ಕಷ್ಟ ಇರ್ಬೋದು, ಆದರೆ ನಾಳೆ ದಿವಸ ಎಲ್ಲರಿಗೂ ಒಳ್ಳೇದಾಗ್ತದೆ ಅನ್ನೋದನ್ನು ನಂಬಿಕೊಂಡು ಪ್ರಾರ್ಥನೆನ ಮಾಡ್ಕೊಂಡು ಖಂಡಿತವಾಗಿ ಇವತ್ತು ನಮ್ಮ ತಂದೆ ತಾಯಿ ಅವರ ಆಶೀರ್ವಾದ ನಮ್ಮ ಮೇಲೆ ಇದೆ ಅಂತ ನಾನು ಕೂಡ ಭಾವಿಸ್ಕೊಂಡೆ. ದಿನನಿತ್ಯ ಅವರೇ ನಮಗೆ ಹೆಜ್ಜೆ ಹಾಕಿಸ್ತಿದ್ದಾರೆ ಅಂತಲೇ ನಾನು ಭಾವಿಸ್ಕೊಂಡು ನನ್ನ ದಿನಚರಿಯನ್ನು ಪ್ರಾರಂಭವನ್ನು ಮಾಡೋದು ಬೇಕು ಅಂತ ತಮ್ಮ ಮೂಲಕ ನಾನು ವಿನಂತಿಯನ್ನು ಮಾಡ್ತೀನಿ.
ತಂದೆಯವರ 64ನೇ ಹುಟ್ಟಿದಬ್ಬ ಸರ್, ವರ್ಷದ ಹುಟ್ಟಿದಬ್ಬ. ದರ್ಶನ್ ಧ್ರುವನಾರಾಯಣ್ ಅವರು ಧ್ರುವನಾರಾಯಣ್ ಸರ್ನ ಮಿಸ್ ಮಾಡ್ಕೋತಾರ ಅನ್ನೋದು ಸರ್?
ಡೆಫಿನೆಟ್ಲಿ. ಯಾಕೆಂತಂದರೆ ಇವತ್ತಿನ ದಿವಸ ನಮಗೆ ತುಂಬ ನೋವಾಗ್ತದೆ. ಯಾಕೆಂತಂದರೆ ತಾವು ಕೂಡ ನಮ್ಮ ಮನೆಗೆ ಬಂದ್ರಿ, ಯಾರೂ ಇಲ್ಲ, ನಾನು ಒಬ್ಬನೇ ಇದ್ದೀನಿ. ಅದರಿಂದ ತಂದೆಯವರು ಹಾಗೆ ತಾಯಿಯವರು ಅವರ ಒಂದು ಏನೋ ಆ ಒಂದು ವಾಯ್ಡ್ ಈಗಲೂ ಕೂಡ ನಮ್ಮನ್ನು ಕಾಡ್ತಾ ಇರ್ತದೆ. ಆದರೆ ಅವ್ರು ದೈಹಿಕವಾಗಿ ಇಲ್ಲದೇ ಇರ್ಬೋದು, ಅವರ ಚಿಂತನೆಗಳು, ಅವರ ದೂರದೃಷ್ಟಿ ಎಲ್ಲೂ ಕೂಡ ನಮ್ಮ ಹತ್ರ ಅವ್ರು ಹಂಚ್ಕೊಂಡಿದ್ರು. ಯಾವ ರೀತಿ ಕ್ಷೇತ್ರವನ್ನು ಅವರು ಮುನ್ನಡೆಸ್ಕೊಂಡು ಹೋಗ್ಬೇಕು, ಅಭಿವೃದ್ಧಿಯನ್ನು ಯಾವ ರೀತಿ ಮಾಡಬೇಕು, ಅದ್ರ ಬಗ್ಗೆ ಸಾಕಷ್ಟು ಕನಸನ್ನು ಅವ್ರು ಕಟ್ಕೊಂಡಿದ್ರು. ಆದ್ದರಿಂದ ನಾವು ನಮಗೊಂದು ಅವಕಾಶ ಇವತ್ತು ಮಾಡಿಕೊಟ್ಟಿದ್ದಾರೆ ಜನರು. ತಂದೆಯವರ ಹಾದಿಯಲ್ಲೇ ಸಾಗ್ತಾ ಇದ್ದೇವೆ. ಪ್ರಾಮಾಣಿಕವಾಗಿ ತಂದೆಯವರು ಯಾವ ರೀತಿ ಜನರೊಟ್ಟಿಗೆ ಇದ್ದು ಕೆಲಸ ಕಾರ್ಯಗಳನ್ನು ಮಾಡಿ ಸುಖ ದುಃಖದಲ್ಲಿ ಎಲ್ಲೂ ಕೂಡ ಭಾಗವಹಿಸಿ ಅವ್ರಿಗೆ ನೆರವಾಗಿ ನಿಂತಿದ್ರು. ಅವರಂತೆ ನಾನು ಕೂಡ ಪ್ರಾಮಾಣಿಕವಾಗಿ ನನ್ನ ಸೇವೆಯನ್ನು ಮಾಡ್ಕೊಂಡು ಹೋಗ್ತಿದ್ದೇನೆ, ಮುಂದಕ್ಕೂ ಕೂಡ ಮಾಡ್ತೀನಿ.
ದರ್ಶನ್ ಸರ್ ಹೇಳಿದ್ರು ಮನೆಯಲ್ಲಿ ಒಬ್ಬನೇ ಇದ್ದೀನಿ ಅಂತ ಹೇಳಿದ್ರಿ, ಅದು ಎಂಥವ್ರಿಗೂ ಕೂಡ ಬೇಜಾರಾಗ್ತಾ ಇರುತ್ತೆ. ದರ್ಶನ್ ಸರ್ ಅವರ ಮದುವೆ ಯಾವಾಗ ಅನ್ನೋದು ಸರ್?
ಅಲ್ಲ, ಅದೇ ಏನಾಗ್ತದೆ, ಸಹಜವಾಗಿ ನಾನು ಏನಕ್ಕೆ ಕೇಳಿದೆ ಅಂತಂದರೆ, ದಿನನಿತ್ಯ ನಾವು ಬೆಳಿಗ್ಗೆ ಎತ್ತು ಅಂತಂದರೆ ಬೆಳಿಗ್ಗೆ ಎಕ್ಸಸೈಸ್ ಮುಗಿಸ್ಕೊಂಡು ನಾವು ಜನ ನೋಡ್ತೀವಿ, ಮತ್ತು ಕ್ಷೇತ್ರಕ್ಕೆ ಹೋಗ್ತೀವಿ, ಆನಂತರ ದಿನನಿತ್ಯ ಜನರ ಜೊತೆಗೆ ಇರ್ತೀವಿ. ಮತ್ತು ಸಂಜೆ ಬಂದಾಗ ನಮಗೆ ಮನೇಲಿ ಸ್ವಲ್ಪ ಜನ ಇರ್ತಾರೆ ನೋಡಿಕೊಂಡು, ಆನಂತರ ಸ್ವಲ್ಪ ಎಲ್ಲೋ ಆ ಒಂಟಿತನ ಕಾಡ್ತದೆ. ಅದನ್ನ ನೋಡೋಣ ಮುಂದಿನ ದಿನಗಳಲ್ಲಿ, ಅದಕ್ಕೆಲ್ಲ ಕಾಲ ಕೂಡಿ ಬರಬೇಕಲ್ಲ, ನೋಡೋಣ ಮುಂದಿನ ದಿನಗಳಲ್ಲಿ.
ಸರ್, ಫ್ಯಾಮಿಲಿ ಮೆಂಬರ್ಸ್ಗಳನ್ನ ಮಿಸ್ ಮಾಡ್ಕೊತಿದ್ದೀರಾ?
ಈಗ ಡೆಫಿನೆಟ್ಲಿ, ಯಾಕೆಂದರೆ ಈಗ ನನ್ನ ತಮ್ಮ ಕೂಡ ಅವನು ತಂದೆಯವರ ಬಿಸ್ನೆಸ್ ಏನಿತ್ತು ಅದನ್ನು ಅವ್ನು ನೋಡಬೇಕಾಗ್ತದೆ. ಅವನು ಕೂಡ ಅವನ ಜವಾಬ್ದಾರಿ ಹೆಚ್ಚಿರ್ತದೆ. ಅದರಿಂದ ಅವನು ಆ ಒಂದು ಜವಾಬ್ದಾರಿಯನ್ನು ವಹಿಸ್ಕೊಂಡು ಅವನು ಕೂಡ ಈಗ ಬೆಂಗಳೂರಿನಲ್ಲಿದ್ದಾನೆ. ಅದರಿಂದ ಸಹಜವಾಗಿ ಸ್ವಲ್ಪ ಡಿಸ್ಟೆನ್ಸು ಆಗ್ತಾ ಇರ್ತದೆ, ಎಲ್ಲವನ್ನೂ ಕೂಡ ಮಿಸ್ ಮಾಡ್ಕೊತೇವೆ. ಅಂದರೆ ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ಒಳ್ಳೆಯದಾಗ್ತದೆ ಅಂತ ನಾನು ಕೂಡ ಬಯಸಿದ್ದೇನೆ. ಯಾಕಂತಂದರೆ ಇವತ್ತು ಕಷ್ಟ ಇರ್ಬೋದು, ಆದರೆ ನಾಳೆ ದಿವಸ ಎಲ್ಲರಿಗೂ ಒಳ್ಳೆಯದಾಗ್ತದೆ ಅನ್ನೋದನ್ನು ನಂಬಿಕೊಂಡು ಪ್ರಾರ್ಥನೆನ ಮಾಡ್ಕೊಂಡು ಖಂಡಿತವಾಗಿ ಇವತ್ತು ನಮ್ಮ ತಂದೆ ತಾಯಿ ಅವರ ಆಶೀರ್ವಾದ ನಮ್ಮ ಮೇಲೆ ಇದೆ ಅಂತ ನಾನು ಕೂಡ ಭಾವಿಸ್ಕೊಂಡೆ. ದಿನನಿತ್ಯ ಅವರೇ ನಮಗೆ ಹೆಜ್ಜೆ ಹಾಕಿಸ್ತಿದ್ದಾರೆ ಅಂತಲೇ ನಾನು ಭಾವಿಸ್ಕೊಂಡು ನನ್ನ ದಿನಚರಿಯನ್ನು ಪ್ರಾರಂಭವನ್ನು ಮಾಡೋದು. ಮುಂದಕ್ಕೂ ಕೂಡ ಅದೇ ರೀತಿ ಅವ್ರು ಯಾವ ರೀತಿ ನಮಗೆ ಶಿಕ್ಷಣವನ್ನು ಕೊಟ್ಟು ಅವ್ರು ಯಾವ ರೀತಿ ಮಾಡ್ಕೊಂಡು ಹೋಗ್ತೀರೋ ಅದೇ ರೀತಿ ಮಾಡಲಿಕ್ಕೆ ನಾವು ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಪಡ್ತಿದ್ದೇವೆ. ಮುಂದೆ ಕೂಡ ಅದೇ ರೀತಿ ಮಾಡ್ಕೊಂಡು ಹೋಗ್ತೀವಿ.
ಅಂದರೆ ತಂದೆ ತಾಯಿ ಹೇಳ್ತಾ ಇದ್ದಾರೆ ಸರ್, ನಿಮ್ಮ ಮದುವೆ ಬಗ್ಗೆ ಏನಾದರೂ ಡಿಸ್ಕಷನ್ ಮಾಡ್ತಿದ್ರ ಮನೇಲಿ ಏನಾದರೂ?
ಇನ್ನೂ ನಾನು ಆಗ್ತಾನೆ ಕೆಲಸ ಶುರು ಮಾಡಿದ್ದು, ನಂಗೆ ಪ್ರಾಕ್ಟೀಸ್ ಮಾಡ್ತಾಯಿದ್ದೆ 3 ವರ್ಷ ನನ್ನ ಕಾನೂನು ಪ್ರಾಕ್ಟೀಸನ್ನು ನಾನು ಮಾಡ್ತಾಯಿದ್ದೆ. ಆಗಿನ್ನೂ ಯಾಕೆಂದರೆ ತಂದೆಯವ್ರ ಎಲೆಕ್ಷನ್ ಕೂಡ ಸಮೀಪ್ತಾ ಇತ್ತು, ಅದರಿಂದ ಇಂಥ ವಿಚಾರಗಳು ಯಾವುದೂ ಕೂಡ ಚರ್ಚೆ ಆಗಿರಲಿಲ್ಲ. ಸೊ ಅವರು ಕೂಡ ಸಾಕಷ್ಟು ಬ್ಯುಸಿಯಾಗಿ KPCC ಕಾರ್ಯಾಧ್ಯಕ್ಷರಾಗಿದ್ದ ಮೇಲೆ ಅವರು ಕೂಡ ದಿನನಿತ್ಯ ಮನೇಲಿ ಇರ್ತಿದ್ದೇ ಕಡಿಮೆ. ಅದರಿಂದ ಆ ಥರ ಡಿಸ್ಕಷನ್ಸ್ ನಮ್ಮ ಮನೇಲಿ ಕಡಿಮೆ. ಯಾಕಂದ್ರೆ ತಾಯಿಯವರು ಕೂಡ ಅವ್ರಿಗೂ 12 ವರ್ಷದಿಂದ ಅವ್ರಿಗೆ ಟ್ಯೂಮರಿಂದ ಬಳಲ್ತಾಯಿದ್ರು. ಅವ್ರದ್ದು ಕೂಡ ದಿನನಿತ್ಯವಾದಂಥ ಅವ್ರದ್ದು ಫೈಟ್ ಇತ್ತು. ಅದರಿಂದ ಸಹಜವಾಗಿ ನಮ್ಮ ಮನೆಯಲ್ಲಿ ತಂದೆಯವ್ರ ರಾಜಕಾರಣ ಆದರೆ ನಾವು ನಮ್ಮ ತಾಯಿಯವ್ರನ್ನ ಕೂಡ ಈ ಕಡೆ ಅವ್ರಿಗೂ ನಾವು ಗಮನಿಸ್ಕೊಂಡು ಅವ್ರಿಗೆ ನಾವು ಕೂಡ ಯಾವ ರೀತಿ ಟ್ರೀಟ್ಮೆಂಟ್ ಕರ್ಕೊಂಡು ಹೋಗೋದಾಗಿರಲಿ, ಅವ್ರು ಕೂಡ ಅವ್ರ ಜೊತೆಗಿದ್ದು ಟೈಮ್ ಸ್ಪೆಂಡ್ ಮಾಡೋದಾಗಿರಲಿ, ಅದು ಸಾಕಷ್ಟು ನಡೀತಾ ಇತ್ತು. ಅದರಿಂದ ಆ ವಿಚಾರಗಳಲ್ಲಿ ಸ್ವಲ್ಪ ಮದುವೆ ವಿಚಾರ ಯಾವತ್ತೂ ಕೂಡ ಪ್ರಸ್ತಾಪ ಆಗಿದ್ರೂ ಕೂಡ ಅಷ್ಟು ಸೀರಿಯಸ್ ಆಗಿ ಪರ್ಸ್ಯೂ ಮಾಡಿರಲಿಲ್ಲ.
ಯಾಕಂದರೆ ನಿಮ್ಮ ತಾಯಿ ಡಿಸ್ಕಷನ್ ಮಾಡ್ತಿದ್ರ ಅನ್ನೋದು ಸರ್, ನಿಮ್ಮ ಕೆರಿಯರ್ ಬಗ್ಗೆ ಯಾವ ರೀತಿ ಇರ್ಬೇಕು ನಿಮ್ಮ ಕೆರಿಯರ್ ಅನ್ನೋದ್ರ ಬಗ್ಗೆ ಎಲ್ಲ.
ಇಲ್ಲ, ನಮಗೆ ಯಾವತ್ತೂ ಕೂಡ ಫ್ರೀ ಹ್ಯಾಂಡ್ ಬಿಟ್ಟಿದ್ರು. ನಮಗೆ ನೀವು ಯಾವ ವಿದ್ಯಾಭ್ಯಾಸವನ್ನು ಆಯ್ಕೆಯನ್ನು ಮಾಡ್ಕೊಬೇಕು ಅದ್ರ ಬಗ್ಗೆ ಎಲ್ಲ ಫ್ರೀ ಹ್ಯಾಂಡ್ ನಮಗೆ ಬಿಟ್ಟಿದ್ರು. ಸಹಜ ಕೆರಿಯರ್ ಗೈಡೆನ್ಸ್ ಇತ್ತು, ಗೈಡೆನ್ಸ್ ಡೆಫಿನೆಟ್ಲಿ ಇತ್ತು. ಬಟ್ ಅದೇ ನಮಗೆ ಫ್ರೀ ಹ್ಯಾಂಡ್ ಇತ್ತು. ನಾನು ಸೈನ್ಸ್ ಓದಿದ್ರು, PCMB ಓದಿದ್ರು ಕೂಡ ನಂತರ ನನಗೆ ಲಾ ತೊಗೊಳ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ರು. ಲಾ ಓದಿದ ಮೇಲೆ LLMA ಮಾಡಬೇಕು ಅಂತ ಸಾಕಷ್ಟು ಇರೋದು. ಆದರೆ ನಾವು ಪಬ್ಲಿಕ್ ಪಾಲಿಸಿ ನಾನು ಮಾಸ್ಟರ್ಸ್ ಮಾಡಬೇಕು, ನನ್ನ ಸೆಲ್ಫ್ ಇಂಟ್ರೆಸ್ಟ್, ಅದನ್ನು ಕೂಡ ನಮಗೆ ಅವಕಾಶವನ್ನು ಮಾಡಿಕೊಟ್ರು. ಅದರಿಂದ ಒಳ್ಳೆಯ ವಿದ್ಯಾಭ್ಯಾಸವನ್ನು ನಮಗೆ ಕೊಟ್ಟಿದ್ದಾರೆ. ಅದರಂತೆ ನಾನು ಕೂಡ ವರ್ಷ ಪ್ರಾಕ್ಟೀಸ್ ಮಾಡಿದ್ದೀನಿ. ಮುಂದಕ್ಕೂ ಕೂಡ ನನಗೆ ಯಾವ ರೀತಿ ಅವಕಾಶಗಳಾಗ್ತದೆ ಅದರಂತೆ ಖಂಡಿತವಾಗಿಯೂ ನನ್ನ ಎಜುಕೇಷನ್ ಏನಿದೆ, ಅವ್ರು ಹಾಕೊಟ್ಟಂಥ ಒಂದು ಬುನಾದಿ ಏನಿದೆ, ಫೌಂಡೇಶನ್ ಏನಿದೆ, ಅದರ ಪ್ರಕಾರವಾಗಿ ನಾವು ಕೂಡ ನಮ್ಮ ಸೇವೆನ ಸೊಸೈಟಿಗೆ ಮಾಡ್ಕೊಂಡು ಹೋಗ್ತೀವಿ.